ಇಂದು ಅತ್ಯಂತ ಕ್ರಿಮಿನಲ್ ಮತ್ತು ಭ್ರಷ್ಟರು ಬಿಜೆಪಿಯ ಗೋಡೌನ್ ಆಗಿದ್ದಾರೆ. ಪಿಡಿಎ ಮುಂದೆ ಎನ್ಡಿಎ ನಡುಗುತ್ತಿದೆ. ಚುನಾವಣಾ ಬಾಂಡ್ಗಳು ಅವರನ್ನು ಬೆಚ್ಚಿ ಬೀಳಿಸಿದೆ. ಯೋಗಿಜಿ ಏನೂ ಅಲ್ಲ, ಅವರು ಪ್ರಧಾನಿಯಿಂದಲೇ ಮತಗಳನ್ನು ಪಡೆಯುತ್ತಿದ್ದಾರೆ. ಇಂದು ನಮಗೆ ತೊಂದರೆ ಕೊಡುವ ಜನರು ನಾಳೆಯೂ ನಿಮಗೆ ತೊಂದರೆ ಕೊಡುತ್ತಾರೆ. ಇಂದು ನಮಗಾಗಿ ಅಗೆದಿರುವ ಗುಂಡಿಗಳಲ್ಲಿ ನಾಳೆ ನೀವು ಬೀಳಬಹುದು.
ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ನೀವು ಎಷ್ಟು ಬಿಸಿ ಅಂತ ನನಗೆ ಗೊತ್ತು. ಇದು ಅತ್ಯಂತ ಕಠಿಣ ತಿಂಗಳು ಮತ್ತು ಈ ಬಿಸಿಯಲ್ಲಿ ನೀವು ಪ್ರಚಾರ ಮಾಡುತ್ತಿರುವಿರಿ. ಆದರೆ ಎಸ್ಪಿ ಕಾಂಗ್ರೆಸ್ ಭಾರತ ಮೈತ್ರಿಕೂಟದಲ್ಲಿ ಯಾವುದೇ ಬಲವಿಲ್ಲ ಎಂದು ಎಲ್ಲರೂ ಹೇಳುತ್ತಿದ್ದಾರೆ. ಶ್ರೀ ಮೋದಿಯವರು ಪ್ರಚಾರದ ಮೇಲೆ ಪ್ರಚಾರ ಮಾಡುತ್ತಾರಂತೆ. ಮೋದಿ ಬಲವನ್ನು ಹೇಗೆ ಎದುರಿಸುತ್ತೀರಿ? ನಿಮಗೆ ಸ್ವಲ್ಪ ಶಕ್ತಿಯ ಕೊರತೆ ಇದೆ ಎಂದು ನೀವು ಭಾವಿಸುತ್ತೀರಾ?
ಈ ಬೇಸಿಗೆಯಲ್ಲಿ ಬಂದಿದ್ದಕ್ಕಾಗಿ ನಾನು ನಿಮಗೆ ಧನ್ಯವಾದಗಳು ಸಲ್ಲಿಸುತ್ತೇನೆ. ಮುಂದುವರಿಯುತ್ತಾ ನಾವು ಹೆಚ್ಚು ಶಾಖವನ್ನು ಎದುರಿಸುತ್ತೇವೆ. ಪಿಡಿಎಯ ಭಾರತ ಮೈತ್ರಿಕೂಟ ಮತ್ತು ಸಮಾಜವಾದಿ ಪಕ್ಷದ ರಾಜಕೀಯ ತಂತ್ರದಿಂದ ಬಿಜೆಪಿ ತನ್ನ ಬಲವನ್ನು ಕಳೆದುಕೊಂಡಿದೆ. ಅವರ ಬಳಿ ಉತ್ತರ ಉಳಿದಿಲ್ಲ. ನಾನು ಅವರನ್ನು ಕೇಳಿದರೆ, ನಿಮ್ಮ 10 ವರ್ಷಗಳಲ್ಲಿ ಪಿಡಿಎ ವಿಶ್ವವಿದ್ಯಾಲಯಗಳ ನೇಮಕಾತಿಯಲ್ಲಿ ಎಲ್ಲಿದೆ?
ಪಿಡಿಎ ಎಂದರೇನು? ದಯವಿಟ್ಟು ವೀಕ್ಷಕರಿಗೆ ತಿಳಿಸಿ, ಪಿಡಿಎ ಯಾವುದಕ್ಕೆ ಉಪಯೋಗಿಸುತ್ತಾರೆ?
ಬಿಜೆಪಿ ಹೇಳುವಾಗ ಎಲ್ಲರ ಒಗ್ಗಟ್ಟು ಮತ್ತು ಅಭಿವೃದ್ಧಿ. ಆದ್ದರಿಂದ ನೀವು ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡಾಗ ಮಾತ್ರ ಎಲ್ಲರ ಒಗ್ಗಟ್ಟು ಸಂಭವಿಸುತ್ತದೆ. ಆದರೆ ಅವರು ಡಾಕ್ಟರ್ ರಾಮ್ ಮನೋಹರ ಲೋಹಿಯಾ ಮತ್ತು ಸಮಾನತೆಗಾಗಿ ಹೋರಾಡಿದ ಡಾಕ್ಟರ್ ಬಾಬಾ ಸಾಹೇಬ್ ಭೀಮ್ ರಾವ್ ಅಂಬೇಡ್ಕರ್ ಅವರ ಹೋರಾಟದಂತೆ ಈ ಎಲ್ಲರ ಒಗ್ಗಟ್ಟಿನಲ್ಲಿ ಅಸಮಾನತೆಯನ್ನು ಕೊನೆಗೊಳಿಸುವುದಿಲ್ಲ. ನೇತಾಜಿ ಅವರು ತಮ್ಮ ಇಡೀ ಜೀವನವನ್ನು ಈ ಉದ್ದೇಶಕ್ಕಾಗಿ ಮುಡಿಪಾಗಿಟ್ಟರು. ಸಮಾಜವಾದಿ ಪಕ್ಷದ ಜನರು ಹಿಂದುಳಿದ ವರ್ಗಗಳು, ದಲಿತರು ಮತ್ತು ಅಲ್ಪಸಂಖ್ಯಾತರ ಆ ಚಳವಳಿಯಲ್ಲಿದ್ದರು.
ಪಿಡಿಎ.
ಪಿಡ್ಡೆ ಅಥವಾ ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತ ಅಥವಾ ಅಲ್ಪಸಂಖ್ಯಾತರು, ಇದರಲ್ಲಿ ನಮ್ಮ ಮುಸ್ಲಿಂ ಸಹೋದರರು, ಕ್ರಿಶ್ಚಿಯನ್ನರು, ಸಿಖ್ ಇತ್ಯಾದಿ ಮತ್ತು ಆದಿವಾಸಿಗಳು ಸೇರಿದ್ದಾರೆ. ಆ ಎಂಬುದು ಆದಿ ಆಬಾದಿ, ಸ್ಥಳೀಯ ಜನರಿಗೆ.
ಇದು ಪಿಡಿಎ ಆಗಿದೆ.
ಅವರ ಹಕ್ಕುಗಳ ಗೌರವದ ಈ ಹೋರಾಟ ಬಹಳ ಹಳೆಯ ಹೋರಾಟವಾಗಿದೆ. ನಾವು ಅವರ ಹಕ್ಕುಗಳಿಗಾಗಿ ಹೋರಾಡುತ್ತೇವೆ. ಈ ಗುಂಪನ್ನು ಬೆಳೆಸಲು ನಾವು ಪ್ರಯತ್ನಿಸುತ್ತಿದ್ದೇವೆ. ಪಿಡಿಎ ಮುಂದೆ ಇಂಡಿಯಾ ಹೆದರಿದೆ. ಪಿಡಿಎ ಮುಂದೆ ಎನ್ಡಿಎ ನಡುಗುತ್ತಿದೆ. ಮತ್ತು ಅವರಿಗೆ ಉತ್ತರವಿಲ್ಲ. ಅವರನ್ನು ಕೇಳಿದರೆ, ಕಳೆದ 10 ವರ್ಷಗಳಲ್ಲಿ ಉಪಕುಲಪತಿ ಹುದ್ದೆಗೆ ನೇಮಕಾತಿ ವೇಳೆ ಎಷ್ಟು ಪಿಡಿಎಗಳು ಇದ್ದಾವೆ? ವಿಶ್ವವಿದ್ಯಾನಿಲಯಗಳು, ಕೇಂದ್ರೀಯ ವಿಶ್ವವಿದ್ಯಾನಿಲಯಗಳು ಮತ್ತು ರಾಜ್ಯ ವಿಶ್ವವಿದ್ಯಾನಿಲಯಗಳಲ್ಲಿ ಉಪಕುಲಪತಿಗಳಿಂದ ನೇಮಕಗೊಂಡ ಜನರು ಎಲ್ಲಿದ್ದಾರೆ? ಯಾರವರು? ಉತ್ತರ ಪ್ರದೇಶದಿಂದ ಪ್ರಧಾನಿ ಸ್ಪರ್ಧಿಸುತ್ತಾರೆ, ಮುಖ್ಯಮಂತ್ರಿ ಎರಡನೇ ಬಾರಿಗೆ ಆಯ್ಕೆಯಾಗಿದ್ದಾರೆ. ದೆಹಲಿಯಲ್ಲಿ ಅವರ ಸರ್ಕಾರ 10 ವರ್ಷಗಳು ಮತ್ತು ಉತ್ತರ ಪ್ರದೇಶದಲ್ಲಿ 7 ವರ್ಷಗಳು. ಮತ್ತು ನಾನು ಅವರನ್ನು ಕೇಳಲು ಬಯಸುತ್ತೇನೆ, ಯುವಕರ ಉದ್ಯೋಗಗಳು ಎಲ್ಲಿವೆ? ಅವರು ಉದ್ಯೋಗಗಳನ್ನು ನೀಡಲು ಬಯಸುವುದಿಲ್ಲ, ಏಕೆಂದರೆ ಅವರು ಸರ್ಕಾರಿ ಉದ್ಯೋಗಗಳನ್ನು ನೀಡಿದರೆ ಅವರು ಮೀಸಲಾತಿಯನ್ನು ಸಹ ನೀಡಬೇಕಾಗುತ್ತದೆ. ಇಂಡಿಯಾಯ ಜನರು ಮೀಸಲಾತಿಯನ್ನು ಕೊನೆಗೊಳಿಸಲು ಬಯಸುತ್ತಾರೆ.
ಆದ್ದರಿಂದ ಇಂಡಿಯಾ ಮೈತ್ರಿಯ ಕಾರ್ಯತಂತ್ರದ ಭಾಗವಾಗಿ ನಾವು PDA ಅನ್ನು ಹೊಂದಿದ್ದೇವೆ. ನಾವು ಎಲ್ಲರನ್ನೂ ಒಳಗೊಳ್ಳಬೇಕು ಮತ್ತು ಅವರ ಅಂಶಗಳನ್ನು ಸಮಾಜಕ್ಕೆ ತೆಗೆದುಕೊಂಡು ಹೋಗಬೇಕು ಮತ್ತು ಸಮಸ್ಯೆಗಳ ಬಗ್ಗೆ ಮಾತನಾಡಬೇಕು.
ಆದ್ದರಿಂದ ನಿಮಗೆ ಶಕ್ತಿ ಇದೆ. ಇಂಡಿಯಾ ಮೈತ್ರಿಕೂಟಕ್ಕೆ ಬಲವಿದೆ. ನಿಮಗೆ ಶಕ್ತಿ ಇಲ್ಲ ಎಂದು ಜನ ಹೇಳುತ್ತಿದ್ದಾರೆ.
ಭಾರತಕ್ಕೆ ಇಷ್ಟು ಶಕ್ತಿ ಅಥವಾ ಬೆಂಬಲವಿಲ್ಲದಿದ್ದರೆ ಪ್ರಧಾನಿ ಮತ್ತು ಬಿಜೆಪಿ ಜನರು ಅವರು ಇಂಡಿಯಾ ಮೈತ್ರಿಯ ಹೆಸರನ್ನು ಸರಿಯಾಗಿ ತೆಗೆದುಕೊಳ್ಳುವುದಿಲ್ಲ. ಇದು ಇಂಡಿಯಾ ಮೈತ್ರಿ, ಇಂಡಿ ಅಲಯನ್ಸ್ ಅಲ್ಲ. ಭಾರತವನ್ನು ಮಾತನಾಡುವ ಭಯದಿಂದ ಅವರು ಹೆಸರನ್ನು ಸರಿಯಾಗಿ ತೆಗೆದುಕೊಳ್ಳುವುದಿಲ್ಲ. ಆದ್ದರಿಂದ ಅವರು ಅದನ್ನು ಇಂಡಿ ಅಲಯನ್ಸ್ ಎಂದು ಕರೆಯುತ್ತಾರೆ. ಆದ್ದರಿಂದ ನೋಡಿ, ಅವರು ಹೆಸರಿಗೆ ಹೆದರುತ್ತಾರೆ. ಅವರು ಹೆಸರನ್ನು ಸರಿಯಾಗಿ ಉಚ್ಚರಿಸುವುದಿಲ್ಲ. ಅವರು ಹೆಸರನ್ನು ಸರಿಯಾಗಿ ಉಚ್ಚರಿಸಬೇಕು.
ನೀವು ಎಲ್ಲರನ್ನೂ ನಿಮ್ಮೊಂದಿಗೆ ಕರೆದುಕೊಂಡು ಹೋಗುತ್ತಿದ್ದೀರಿ ಎಂದು ಹೇಳುತ್ತೀರಿ. ಆದರೆ 2019ರಲ್ಲಿ ಮೈತ್ರಿಯಲ್ಲಿದ್ದ ಸಣ್ಣಪುಟ್ಟ ಗುಂಪುಗಳು ನಿಮ್ಮನ್ನು ಬಿಟ್ಟು ಹೋದವು. ಕಾಂಗ್ರೆಸ್ ಒಂದು ಮಿತ್ರ, ಆದರೆ ಅಲ್ಪಸಂಖ್ಯಾತರು, ಸಣ್ಣ ಗುಂಪುಗಳು, ಅವರೆಲ್ಲರೂ ನಿಮ್ಮನ್ನು ತೊರೆದಿದ್ದಾರೆ. ಅದು ಏಕೆ? ಮೈತ್ರಿಕೂಟದಲ್ಲಿ ನೀವು ಯಾಕೆ ಅವರಿಗೆ ಅವಕಾಶ ನೀಡಿಲ್ಲ?
ಬಿಜೆಪಿ ಈಗ ಅತ್ಯಂತ ಅತ್ಯಂತ ದುರ್ಬಲ ಪರಿಸ್ಥಿತಿಯಲ್ಲಿದೆ. ಅವರು ದುರ್ಬಲರಾಗಿರದಿದ್ದರೆ ಸಮಾಜವಾದಿ ಪಕ್ಷದ ಜೊತೆಗಿದ್ದ ಪಕ್ಷಗಳನ್ನು ಒಡೆಯುತ್ತಿದ್ದರೆ. ಅವರು ಪಕ್ಷಗಳನ್ನು ಮುರಿದರು. ಅವರು ಅವುಗಳನ್ನು ಏಕೆ ಮುರಿದರು? ಏಕೆಂದರೆ ಬಿಜೆಪಿ ದುರ್ಬಲವಾಗಿದೆ. ಬಿಜೆಪಿ ದುರ್ಬಲವಾಗಿಲ್ಲದಿದ್ದರೆ ಅವರು ಬಹುಶಃ ಈ ಪಕ್ಷಗಳನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಅವರನ್ನು ನಿಂದಿಸಿದ ಪಕ್ಷಗಳು, ಆ ಪಕ್ಷಗಳ ಭಾಷೆ ಯಾರ ಮಾತನ್ನು ಕೇಳುವಂತಿರಲಿಲ್ಲ. ಬಿಜೆಪಿಯ ಜನ ಅವರನ್ನು ಒಪ್ಪಿಕೊಳ್ಳಲಿಲ್ಲ. ಅವಮಾನಕ್ಕೊಳಗಾಗಿದ್ದರು, ಅದರ ಬಗ್ಗೆ ಬೇಸರಗೊಂಡಿದ್ದರು. ಅವರು ಅದನ್ನು ಸಹಿಸಿಕೊಂಡು ಆ ಪಕ್ಷಗಳನ್ನು ತೆಗೆದುಕೊಳ್ಳಬೇಕಾಯಿತು, ಏಕೆಂದರೆ ಅವರು ಮತದ ರಾಜಕೀಯ ಮಾಡುತ್ತಾರೆ. ಹಾಗಾಗಿ ಬಿಜೆಪಿ ಈಗ ಅತ್ಯಂತ ದುರ್ಬಲ ಸ್ಥಿತಿಯಲ್ಲಿದೆ ಎಂದು ನಾನು ನಂಬುತ್ತೇನೆ. ಅದಕ್ಕಾಗಿಯೇ ಅವರು ಸಮಾಜವಾದಿ ಪಕ್ಷದೊಂದಿಗಿನ ಮೈತ್ರಿಯನ್ನು ಮುರಿಯುತ್ತಿದ್ದಾರೆ. ಅವರು ಮೈತ್ರಿಯಿಂದ ಆರ್ಎಲ್ಡಿಯನ್ನು ಮುರಿದರು. ಅವರಿಗಾಗಿ ಆರ್ಎಲ್ಡಿ ಏನು ಹೇಳಲಿಲ್ಲ, ಅಥವಾ ರೌತ್ಗಾಗಿ ಅವರು ಏನು ಹೇಳಲಿಲ್ಲ. ಇನ್ನೊಂದು ಪಕ್ಷವಿದೆ, ಅದನ್ನು ಮುರಿದರು. ಅಥವಾ ನಮ್ಮೊಂದಿಗೆ ಬೇರೆ ಪಕ್ಷಗಳು ಇದ್ದವು, ಅವರು ಅವರನ್ನು ತೆಗೆದುಕೊಂಡರು. ಹಾಗಾಗಿ ಸಮಾಜವಾದಿ ಪಕ್ಷದೊಂದಿಗೆ ಬಿಜೆಪಿ ಸ್ಪರ್ಧಿಸಲು ಸಾಧ್ಯವಿಲ್ಲ ಎಂದು ತಿಳಿದಿದ್ದರಿಂದ ಅವರನ್ನು ತೆಗೆದುಕೊಂಡರು.
ರಾಜ್ಯ ಚುನಾವಣೆಗೆ ವಿರುದ್ಧವಾಗಿ ರಾಷ್ಟ್ರೀಯ ಚುನಾವಣೆಯಲ್ಲಿ ನೀವು ಉತ್ತಮ ವಿಕೆಟ್ನಲ್ಲಿದ್ದೀರಿ ಅಥವಾ ಕೆಟ್ಟ ವಿಕೆಟ್ನಲ್ಲಿದ್ದೀರಿ ಎಂದು ನೀವು ಭಾವಿಸುತ್ತೀರಾ?
ನಾನು ರಚಿಸಿರುವ ಭಾರತ ಮೈತ್ರಿ ಮತ್ತು ಕಾಂಗ್ರೆಸ್ ಜೊತೆಗಿನ ನನ್ನ ಮೈತ್ರಿ, ಈ ಸಮಯದಲ್ಲಿ ನಾನು ಬಲಶಾಲಿ ಎಂದು ನಾನು ಭಾವಿಸುತ್ತೇನೆ. ಸತ್ಯ ನಂಬಿದರೆ ಬಿಜೆಪಿ ಸೋತಿದೆ. ಸೋತವನು ಕೋಪಗೊಳ್ಳುತ್ತಾನೆ. ಹಾಗಾದರೆ ಈಗ ತೋರಿಸಿರುವ ಸಿಟ್ಟು ಬಿಜೆಪಿಯವರದ್ದು. ಅವರ ಭಾಷೆ ನೋಡಿ. 10 ವರ್ಷಗಳ ನಂತರ ಯುಪಿಯಲ್ಲಿ 10 ಪತ್ರಿಕೆಗಳು ಸೋರಿಕೆಯಾಗಿವೆ, ಅದರ ಬಗ್ಗೆ ಮಾತನಾಡುತ್ತಿಲ್ಲ. 10 ಪೇಪರ್ ಲೀಕ್ ಆಗಿದ್ದು ಭವಿಷ್ಯ ಅಂಧಕಾರಕ್ಕೆ ಹೋಗಿರುವ ಮಕ್ಕಳು 60 ಲಕ್ಷ ಮಕ್ಕಳು ಮತ್ತು ಈ ಮಕ್ಕಳ ಕುಟುಂಬಗಳಲ್ಲಿ ಅವರ ಪೋಷಕರು ಸೇರಿದಂತೆ ಮೂವರು ಸದಸ್ಯರಿದ್ದಾರೆ ಎಂದು ನಾನು ಪರಿಗಣಿಸುತ್ತೇನೆ. ಹಾಗಾಗಿ ಈ ಲೆಕ್ಕಾಚಾರ ಸರಿಯಾಗಿದ್ದರೆ 60 ಲಕ್ಷವನ್ನು ಮೂರರಿಂದ ಗುಣಿಸಿದರೆ 1 ಕೋಟಿ 80 ಲಕ್ಷವಾಗುತ್ತದೆ.
ಮತ್ತು 1 ಕೋಟಿ 80 ಲಕ್ಷವನ್ನು 80ರಿಂದ ಭಾಗಿಸಿ, ಅದು ಲೋಕಸಭಾ ಸ್ಥಾನಗಳ ಎಣಿಕೆ. ಹಾಗಾಗಿ ಪ್ರತಿ ಲೋಕಸಭೆಯಲ್ಲೂ ಬಿಜೆಪಿ 2,25,000 ಮತಗಳನ್ನು ಕಳೆದುಕೊಂಡಿದೆ. ಎರಡನೆಯದಾಗಿ, ಕ್ಷತ್ರಿಯ ಸಮುದಾಯದ ಜನರು ಬಿಜೆಪಿ ಮತ್ತು ಇತರ ಸಮುದಾಯಗಳ ಜನರು ಕೂಡ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಹಾಗಾಗಿ ಅವರ ಮತವನ್ನು ಸೇರಿಸಿದರೆ ಒಂದು ಲೋಕಸಭೆಯಲ್ಲಿ ಲಕ್ಷಗಟ್ಟಲೆ ಮತಗಳು ಕಡಿಮೆಯಾಗಿವೆ. ಇದನ್ನು ಬಿಜೆಪಿ ಹೇಗೆ ಸರಿದೂಗಿಸುತ್ತದೆ? ಅದಕ್ಕಾಗಿಯೇ ಅವರ ಭಾಷಣಗಳು ಉದ್ಯೋಗದ ಬಗ್ಗೆ ಅಥವಾ ಯುಪಿಯಲ್ಲಿ ಯಾವುದೇ ದೊಡ್ಡ ಹೂಡಿಕೆಯ ಬಗ್ಗೆ ಅಥವಾ ಹಣದುಬ್ಬರವನ್ನು ಕಡಿಮೆ ಮಾಡುವ ಬಗ್ಗೆ ಅಲ್ಲ ಎಂಬುದನ್ನು ನೀವು ಗಮನಿಸಿರಬೇಕು. ಹೂಡಿಕೆ ಸಮಾವೇಶದಲ್ಲಿ ಪ್ರಧಾನಿ ಇಲ್ಲಿಗೆ ಬಂದಿದ್ದರು. ಈ ಹೂಡಿಕೆಯಲ್ಲಿ ರಾಜ್ಯಕ್ಕೆ ನಿಜವಾಗಿ ಏನು ಸಿಕ್ಕಿದೆ ಎಂಬುದನ್ನು ಪ್ರಧಾನಿ ಹೇಳಬೇಕಿತ್ತು. ಇಲ್ಲಿ ಡಿಫೆನ್ಸ್ ಎಕ್ಸ್ಪೋ ನಡೆಯಿತು, ರಾಷ್ಟ್ರಪತಿ, ಪ್ರಧಾನಮಂತ್ರಿ ಎಲ್ಲರೂ ಭಾಗವಹಿಸಿದ್ದರು. ಆದರೆ ನಮ್ಮ ರಾಜ್ಯಕ್ಕೆ ಸಿಕ್ಕಿದ್ದನ್ನು ಅವರು ಹೇಳಬಾರದಿತ್ತೆ? ಹೊರಹೊಮ್ಮಿದ ಚುನಾವಣಾ ಬಾಂಡ್ಗಳು ಅವರನ್ನು ಬೆಚ್ಚಿ ಬೀಳಿಸಿದೆ. ಚುನಾವಣಾ ಬಾಂಡ್ ಅವರನ್ನು ನಿಜವಾಗಿಯೂ ಬೆಚ್ಚಿ ಬೀಳಿಸಿದೆ. ಮತ್ತು ಬಿಜೆಪಿಯ ಜನರು ಎಲೆಕ್ಟೋರಲ್ ಬಾಂಡ್ ಬಗ್ಗೆ ಕೇಳಿದರೆ ಅವರು ಕುಡಿಯಲು ಎಲೆಕ್ಟ್ರಲ್ ಅನ್ನು ಹುಡುಕುತ್ತಾರೆ.
ನಾವು ಮೋದಿಯವರ ಭಾಷಣವೊಂದರಲ್ಲಿ ಭಾಗವಹಿಸಿದ್ದೇವೆ. ಅವರು ಇಂಡಿಯಾದ ವಿರುದ್ಧ ತುಂಬಾ ಆಕ್ರಮಣಕಾರಿ. ಹಾಗಾದರೆ ಅವರು ಹೇಳುವ ಅನಿಸಿಕೆಯನ್ನು ನೀವು ಹೇಗೆ ಎದುರಿಸುತ್ತೀರಿ? ಕುಟುಂಬ ಪಕ್ಷ, ಭ್ರಷ್ಟಾಚಾರ, ಹಿಂದೂ ವಿರೋಧಿ, ಮುಸ್ಲಿಂ ವೋಟ್ ಬ್ಯಾಂಕ್, ಜಾತಿ ರಾಜಕೀಯ ಇವೆಲ್ಲವನ್ನು ಅರ್ಧ ಗಂಟೆಯ ಭಾಷಣದಲ್ಲಿ ಅವರು ದಾಳಿ ಮಾಡುತ್ತಾರೆ. ನೀವು ಹೇಗೆ ಎದುರಿಸುತ್ತೀರಿ?
ಇದೆಲ್ಲ ಬೋಗಸ್. ನಾನು ಹೇಳುತ್ತೇನೆ, ಬಿಜೆಪಿಯು ಕುಟುಂಬ ರಾಜಕೀಯಕ್ಕೆ ವಿರುದ್ಧವಾಗಿದ್ದರೆ ಅಥವಾ ಕುಟುಂಬ ಹೊಂದಿರುವ ಯಾರಿಗಾದರೂ ವಿರುದ್ಧವಾಗಿದ್ದರೆ, ಹಾಗಾಗಿ ಕುಟುಂಬದ ಯಾವುದೇ ಸದಸ್ಯರಿಗೆ ಟಿಕೆಟ್ ನೀಡುವುದಿಲ್ಲ ಎಂದು ನಿರ್ಣಯ ಮಾಡಲಿ ಮತ್ತು ಯಾವುದೇ ಕುಟುಂಬದ ಸದಸ್ಯರಿಂದ ಮತ ಕೇಳುವುದಿಲ್ಲ. ಮತ್ತು ಎರಡನೆಯದಾಗಿ, ಇಂದು ದೊಡ್ಡ ಕ್ರಿಮಿನಲ್ಗಳು, ಮಾಫಿಯಾಗಳು ಮತ್ತು ಭ್ರಷ್ಟರು ಬಿಜೆಪಿಯಲ್ಲಿದ್ದಾರೆ ಮತ್ತು ಅದು ಈ ಜನರ ಉಗ್ರಾಣವಾಗಿದೆ. ಯಾವುದೇ ರಾಜ್ಯದ ಉದಾಹರಣೆಯನ್ನು ತೆಗೆದುಕೊಳ್ಳಿ, ಭ್ರಷ್ಟರಿದ್ದರೆ ಅಥವಾ ಅವರ ನಂತರ ಆದಾಯ ತೆರಿಗೆ ಅಥವಾ ಇಡಿ ನೋಟಿಸ್ ಹೊಂದಿರುವ ಜನರು ಅಥವಾ ಅವರು ಅಪರಾಧಿಗಳಾಗಿದ್ದರೆ ಬಿಜೆಪಿ ಅವರನ್ನು ತಕ್ಷಣವೇ ಸ್ವಾಗತಿಸುತ್ತದೆ. ಇದೀಗ ಯುಪಿಯಲ್ಲಿನ ಎಲ್ಲಾ ಕ್ರಿಮಿನಲ್ಗಳು ಮೊದಲ 10 ಬಿಜೆಪಿಯಲ್ಲಿದ್ದಾರೆ ಅಥವಾ ಬಿಜೆಪಿಗೆ ಸಹಾಯ ಮಾಡುತ್ತಿದ್ದಾರೆ. ಮತ್ತು ಚುನಾವಣಾ ಬಾಂಡ್ ಬಗ್ಗೆ ಪ್ರಧಾನಿ ಏನು ಹೇಳುತ್ತಾರೆ? ಇತ್ತೀಚೆಗೆ ಸಂಗ್ರಹಿಸಿದ ಆ ದೇಣಿಗೆಯನ್ನು ಯಾರೂ ನಮಗೆ ಏಕೆ ನೀಡಲಿಲ್ಲ? ಬಿಜೆಪಿಗೆ ಯಾಕೆ ಕೊಟ್ಟರು? ಉತ್ತರ ಪ್ರದೇಶದಲ್ಲಿ ನಾವು ದೊಡ್ಡ ಪಕ್ಷವಾಗಿದ್ದೇವೆ, ಆದರೆ ಯಾರೂ ನಮಗೆ ದೇಣಿಗೆ ನೀಡಲಿಲ್ಲ. ಆದ್ದರಿಂದ ಇದು ವಿತ್ತೀಯ ಚೇತರಿಕೆಯಾಗಿದೆ. ಈ ವಿತ್ತೀಯ ಚೇತರಿಕೆಯನ್ನು EDBI ಅಥವಾ ಆದಾಯ ತೆರಿಗೆ ಮೂಲಕ ಮಾಡಲಾಗುತ್ತದೆ. ಇದೀಗ ಈ ದೇಣಿಗೆಯ ಸುದ್ದಿ ಹೊರಬಿದ್ದಿದ್ದು, ಇದೇ ರೀತಿ ಮುಂದೊಂದು ದಿನ ಜನ ನೀಡಿದ ವೆಚ್ಚದ ಸುದ್ದಿಯೂ ಹೊರಬೀಳಲಿದೆ.
ಮತ್ತು ಹಿಂದೂ ವಿರೋಧಿ, ನೀವು ಅದನ್ನು ಹೇಗೆ ಎದುರಿಸುತ್ತೀರಿ?
ನಾನು ನಿಜವಾದ ಹಿಂದೂ. ನಾನು ಅವರಿಗಿಂತ ದೊಡ್ಡ ಹಿಂದೂ. ಹಿಂದೂ ಧರ್ಮದ ಹಾದಿಯಲ್ಲಿ ಯಾರು ನಡೆಯುತ್ತಿದ್ದಾರೆ ಎಂಬುದು ಪ್ರಶ್ನೆ. ನೀವು ಯಾರನ್ನಾದರೂ ನೋಯಿಸುತ್ತೀರಾ? ನೀವು ಯಾರನ್ನಾದರೂ ಕೊಲ್ಲುತ್ತೀರಾ? ಯಾರ ಮೇಲಾದರೂ ಸುಳ್ಳು ಕೇಸ್ ಹಾಕುತ್ತೀರಾ? ಹಾಗಾಗಿ ಅವರ ದಾರಿ ತಪ್ಪಿದೆ.
ಅವರ ಮಾರ್ಗವನ್ನು ನೋಡಿದರೆ ಅದು ಸನಾತನ ಮಾರ್ಗವಲ್ಲ, ಸತ್ಯದ ಮಾರ್ಗವಲ್ಲ. ಪೂಜೆ ಮಾಡುವುದು ವೈಯಕ್ತಿಕ ವಿಚಾರ. ಮನೆಯಲ್ಲಿ ಪೂಜೆ ಮಾಡುತ್ತೇವೆ, ನಮಗೆ ದೇವಸ್ಥಾನವಿದೆ, ನಾವು ಪ್ರಾಣ ಪ್ರತಿಷ್ಠಾನಕ್ಕೆ ಬಂದಿಲ್ಲ ಎನ್ನುತ್ತಾರೆ. ನಾನು ಭಗವಾನ್ ಶಿವನನ್ನು ಭೇಟಿ ಮಾಡಿದಾಗ ನಾನು ಅವನ ಬಳಿಗೆ ಹೋಗುತ್ತೇನೆ ಎಂದು ನಾನು ಹೇಳಿದೆ. ದೇವರು ಕರೆ ನೀಡುತ್ತಾನೆ ಮತ್ತು ನಾವು ಅದರಂತೆ ಹೋಗುತ್ತೇವೆ. ಮತ್ತು ಯಾರಿಗಾದರೂ ಭಗವಂತನಿಂದ ಕರೆ ಬಂದರೆ ಅವರನ್ನು ಹೋಗದಂತೆ ತಡೆಯುವವರು ಯಾರು? ಮತ್ತು ಯುಪಿ ಮುಖ್ಯಮಂತ್ರಿ ಚೌಕಟ್ಟಿನಲ್ಲಿಯೂ ಇರಲಿಲ್ಲ ಮತ್ತು ಅವರನ್ನು ಸಾಲಿನಲ್ಲಿ ನಿಲ್ಲುವಂತೆ ಮಾಡಿರುವುದನ್ನು ನಾವು ನೋಡಿದ್ದೇವೆ. ಅವನು ಕುಳಿತಾಗ ಅವರು ಅವನನ್ನು ಸಾಲಿನಲ್ಲಿ ಹಾಕಿದರು. ಇದನ್ನು ಇಡೀ ದೇಶವೇ ನೋಡಿದೆ. ಮತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ ರೆಡ್ ಕಾರ್ಪೆಟ್ ಮೇಲೆ ನಡೆಯಲು ಸಾಧ್ಯವಾಗಲಿಲ್ಲ. ಹಾಗಾದರೆ ಅಲ್ಲಿಗೆ ಅವಮಾನ ಮಾಡುವವರು ಯಾರು? ಮತ್ತು ಅದು ಅವರ ಕರೆಯಲ್ಲಿ. ದೇವರು ಕರೆದಾಗ ನಾವು ಹೋಗುತ್ತೇವೆ.
ರಾಮ ಮಂದಿರ, ಅದರ ಪರಿಣಾಮವೇನು? ಖಂಡಿತ ಇದು 20-30 ವರ್ಷಗಳ ಹಿಂದಿನ ಕಥೆ. ಆದರೆ ಈಗ ಅದು ನಿಮಗೆ ತಟ್ಟುತ್ತದೆ ಮತ್ತು ಅವರಿಗೆ ಏನಾದರೂ ಪ್ರಯೋಜನವಾಗುತ್ತದೆಯೇ?
ಭಗವಾನ್ ರಾಮನಿಗಿಂತ ಹೆಚ್ಚು ಮುಖ್ಯವಾದುದು ಜನರಿಗೆ ಉದ್ಯೋಗ ಸಿಗುತ್ತದೆ ಮತ್ತು ರೈತರು ತಮ್ಮ ಉತ್ಪನ್ನಗಳಿಗೆ ನ್ಯಾಯಯುತ ಮೌಲ್ಯವನ್ನು ಪಡೆಯುತ್ತಾರೆ. ಹೆಚ್ಚಿರುವ ಹಣದುಬ್ಬರ, ಅದಕ್ಕೆ ಅವರ ಬಳಿ ಉತ್ತರವಿಲ್ಲ. ಮತ್ತು ಚುನಾವಣಾ ಬಾಂಡ್ಗಳಿಂದ ಭ್ರಷ್ಟಾಚಾರ ಹೆಚ್ಚಾಗಿದೆ ಮತ್ತು ಹಣದುಬ್ಬರವೂ ಹೆಚ್ಚಾಗಿದೆ. 1000 ಕೋಟಿ ಅಥವಾ 500 ಕೋಟಿ ಕೊಟ್ಟ ಕಂಪನಿಗಳು ಲಾಭ ಗಳಿಸುತ್ತವೆ. ಹೀಗಾಗಿ ಒಂದೆಡೆ ಭ್ರಷ್ಟಾಚಾರ ನಡೆಯುತ್ತಿದ್ದರೆ ಮತ್ತೊಂದೆಡೆ ಹಣದುಬ್ಬರ ಹೆಚ್ಚಾಗುತ್ತಿದೆ.
ಮೋದಿಜಿ ಮೋದಿಯವರ ಗ್ಯಾರಂಟಿ ಬಗ್ಗೆ ಮಾತನಾಡುತ್ತಲೇ ಇರುತ್ತಾರೆ. ಇದು ಮೋದಿಯವರ ಗ್ಯಾರಂಟಿ. ಮೋದಿಯವರ ಗ್ಯಾರಂಟಿ ಎಲ್ಲವೂ ಇದೆ. ಅದಕ್ಕೆ ನೀವು ಹೇಗೆ ಪ್ರತಿಕ್ರಿಯಿಸುತ್ತೀರಿ? ಇದರ ವಿರುದ್ಧ ಹೇಗೆ ಪ್ರಚಾರ ಮಾಡುತ್ತೀರಿ?
ಒಂದು ಕಾಲದಲ್ಲಿ ಈ ದೇಶದ ಜನರು ಅಂತಹ ಅವಧಿಯನ್ನು ನೋಡಿದ್ದಾರೆ. ಅಲ್ಲಿ ಅವರು ಕರೋನಾ ಸಮಯದಲ್ಲಿ ಜನರನ್ನು ಚಪ್ಪಾಳೆ ತಟ್ಟುವಂತೆ ಮತ್ತು ಬಡಿದುಕೊಳ್ಳುವಂತೆ ಮಾಡಿದ್ದರು. ಈ ಖಾತರಿಗಳು ಏನೂ ಅಲ್ಲ, ಗಂಟೆಯಂತೆ ಇವು ಭಾರತೀಯ ಜನತಾ ಪಕ್ಷದ ಪೊಳ್ಳು ಭರವಸೆಗಳಾಗಿವೆ. ಮತ್ತು ಈ ಟೊಳ್ಳಾದ ಗಂಟೆ ಜುಮ್ಲಾಕ್ಕಿಂತ ದೊಡ್ಡದಾಗಿದೆ. ಇದು ಇಡೀ ದೇಶಕ್ಕೆ ಗೊತ್ತಿದೆ. ಮೊದಲು ಅವರು ಜುಮ್ಲಾವನ್ನು ಹೊಂದಿದ್ದರು, ಈಗ ಅವರು ಟೊಳ್ಳಾದ ಗಂಟೆಗಳನ್ನು ಹೊಂದಿದ್ದಾರೆ.
ಈ ಚುನಾವಣೆಯಲ್ಲಿ ಮತದಾರರ ಮೇಲೆ ಯಾರ ಪ್ರಭಾವ ಹೆಚ್ಚು? ಯುಪಿಗೆ ಯೋಗಿ ಅಥವಾ ಮೋದಿ? ಯೋಗಿ ಅಥವಾ ಮೋದಿ?
ಯೋಗಿಜಿ ಏನೂ ಅಲ್ಲ, ಅವರು ಪ್ರಧಾನಿಯಿಂದಲೇ ಮತ ಪಡೆಯುತ್ತಿದ್ದಾರೆ.
ಹಾಗಾದರೆ ನಿಮ್ಮ ಭಾಷಣಗಳಲ್ಲಿ ನೀವು ಪಡೆಯುವ ಎರಡು ದೊಡ್ಡ ಉತ್ತಮ ಪ್ರತಿಕ್ರಿಯೆಗಳು ಯಾವುವು?
ಒಂದು ನಿರುದ್ಯೋಗ ಮತ್ತು ಎರಡನೆಯದು ಜನರು ಅಗ್ನಿವೀರ್ ಯೋಜನೆಯನ್ನು ನಿರ್ಮೂಲನೆ ಮಾಡಲು ಬಯಸುತ್ತಾರೆ. ಮತ್ತು ಮೂರನೆಯದಾಗಿ ರೈತರಿಗೆ ಕಾನೂನು ಇರಬೇಕು. ರೈತರ ಆದಾಯ ಹೆಚ್ಚಳದ ಬಗ್ಗೆ ಮಾತನಾಡುವಾಗಲೆಲ್ಲ ಮತ್ತು ಇಲ್ಲಿ ರೈತರು ಚಳುವಳಿ ನಡೆಯುತ್ತಿದ್ದ ಸುದೀರ್ಘ ಚಳುವಳಿ ಮತ್ತು ಬಗ್ಗೆ ವಿವಿಧ ಚರ್ಚೆಗಳಿಂದ ಬಹಳ ಜಾಗೃತರಾಗಿದ್ದಾರೆ. ಬಿಜೆಪಿ ಸ್ವತಃ ಒಪ್ಪಿಕೊಂಡಿತು ಮತ್ತು ಅವರು ಚೌಧರಿ ಚರಣ್ ಸಿಂಗ್ ಜಿ ಮತ್ತು ಸ್ವಾಮಿನಾಥನ್ ಜಿ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿದರು.
ಹಾಗಾಗಿ ವಿಷಯ ದೊಡ್ಡದಾಯಿತು. ಹಾಗಾಗಿ ಜೀವನವಿಡೀ ರೈತರಿಗಾಗಿ ಹೋರಾಡಿದ ಚೌಧರಿ ಚರಣ್ ಸಿಂಗ್ ಜಿ ಮತ್ತು ಎನ್.ಎಸ್. ಸ್ವಾಮಿನಾಥನ್ ಜಿ ಅವರು ಆಯೋಗದ ಅಡಿಯಲ್ಲಿ ಸೂತ್ರವನ್ನು ನೀಡಿದರು. ರೈತನು ಹೇಗೆ ಸ್ವಲ್ಪ ಲಾಭ ಗಳಿಸಬಹುದು ಎಂದು ರೈತ ಭಾವಿಸುತ್ತಾನೆ. ಹಾಗಾಗಿ ನಂಬಿಕೆ ಹೆಚ್ಚಿದೆ. ಮತ್ತು ರಾಜಕೀಯ ಪಕ್ಷಗಳು ಮತ್ತು ರೈತ ಚಳವಳಿಯ ಮೂಲಕ ಸಮಸ್ಯೆ ರೈತರ ನಡುವೆ.
ಆದರೆ ಇದು ಮುಖ್ಯವಾಗಿ ಪಶ್ಚಿಮ ಯುಪಿಯಲ್ಲಿ ಅಗ್ನಿವೀರ್ ಮತ್ತು ಎಂಎಸ್ಪಿಯ ಸಮಸ್ಯೆಯು ಮುಖ್ಯವಾಗಿ ಪಶ್ಚಿಮ ಯುಪಿಯಲ್ಲಿದೆ, ಏಕೆಂದರೆ ಸ್ವಾಧೀನಪಡಿಸಿಕೊಳ್ಳುವಿಕೆಯು ಆ ಪ್ರದೇಶದಲ್ಲಿ ನಡೆಯುತ್ತದೆ. ಪೂರ್ವ ಯುಪಿಯಲ್ಲಿ ಸ್ವಾಧೀನವಾಗುವುದಿಲ್ಲ. ಹಾಗಾದರೆ ನೀವು ಅದರ ಬಗ್ಗೆ ಏನು ಹೇಳುತ್ತೀರಿ?
ಹೀಗೆ ಹೇಳುವುದು ಸರಿಯಲ್ಲ. ಎಂಎಸ್ಪಿ ಕೊನೆಯ ಮೂಲೆಗೆ ಹೋಗಿದ್ದಾರೆ. ಇದು ಯುಪಿಯ ಮೂಲೆ ಮೂಲೆಗೂ ಹೋಗಿದೆ. ಏಕೆಂದರೆ ರೈತ ಎಲ್ಲೆಡೆ ಇದ್ದಾನೆ. ಮತ್ತು ಅಗ್ನಿವೀರ್ಗೆ ಸಂಬಂಧಿಸಿದಂತೆ ಯುಪಿಯಲ್ಲಿ ಸೈನ್ಯಕ್ಕೆ ಅಥವಾ ಅಗ್ನಿವೀರ್ಗೆ ಹೋಗುತ್ತಿದ್ದ ಯುವಕರ ಸಂಖ್ಯೆ ಒಂದೇ ಆಗಿರುತ್ತದೆ. ಗಾಜಿಪುರ, ಬಲಿಯಾ, ಜಾನ್ಪುರ, ನಂತರ ವಾರಣಾಸಿ, ಚಂದೋಲಿ ಈ ಪ್ರದೇಶಗಳಿಂದಲೂ ಯುವಕರು ದೊಡ್ಡ ಮಟ್ಟದಲ್ಲಿ ತಯಾರಿ ನಡೆಸುತ್ತಿದ್ದರು. ಅಜಂಗರ, ಮೌ ಇದೆ. ಯುವಕರು ಈ ಪ್ರದೇಶಗಳಿಂದಲೇ ತಯಾರಿ ನಡೆಸುತ್ತಿದ್ದರು. ನಮ್ಮ ಜಿಲ್ಲೆಗಳಾದ ಮೈನ್ಪುರಿ, ಇಟಾನಿಂದಲೂ ಇಲ್ಲಿಂದ ಹೆಚ್ಚಿನ ಸಂಖ್ಯೆಯ ಹುತಾತ್ಮರು ಅಥವಾ ಸೇನೆಯ ನಿವೃತ್ತ ಜನರು ಇರುತ್ತಾರೆ. ನೀವು ಅವರನ್ನು ಮುಜಾಫರ್ನಗರ, ಮೀರತ್, ಗಾಜಿಪುರ, ಮೈನ್ಪುರಿ, ಇಟಾ ಹತ್ತಿರದ ಜಿಲ್ಲೆಗಳಲ್ಲಿ ಕಾಣಬಹುದು.
ಚುನಾವಣೆಯಲ್ಲಿ ಗೆಲ್ಲಲು ಈಗ ಮಹಿಳಾ ಮತಗಳು ನಿರ್ಣಾಯಕ ಎಂದು ಎಲ್ಲರೂ ಹೇಳುತ್ತಾರೆ. ಮಹಿಳಾ ಮತಗಳನ್ನು ಸೆಳೆಯಲು ಪಕ್ಷವಾಗಿ ನೀವು ಏನು ಮಾಡುತ್ತಿದ್ದೀರಿ? ಪಡಿತರ, ಗ್ಯಾಸ್, ಶೌಚಾಲಯ, ಗೃಹಸಾಲ, ಮನೆಯನ್ನು ಗುರಿಯಾಗಿಸಿಕೊಂಡು ಎಲ್ಲವನ್ನೂ ನೀಡಿದ್ದೇನೆ ಎಂದು ಮೋದಿ ಹೇಳುತ್ತಾರೆ.
ಪ್ರತಿ ಸರ್ಕಾರವೂ ಇದನ್ನು ನೀಡುತ್ತದೆ. ಇದನ್ನು ಪ್ರತಿಯೊಂದು ಸರ್ಕಾರವೂ ನೀಡಿದೆ. ಸಮಾಜವಾದಿ ಪಿಂಚಣಿ ಬಗ್ಗೆ ನನಗೆ ನೆನಪಿದೆ. ಅಲ್ಲಿ ನಾವು ಮಹಿಳೆಯರಿಗೆ ತಿಂಗಳಿಗೆ 500 ರೂಪಾಯಿಗಳನ್ನು ನೀಡುತ್ತಿದ್ದೆವು ಮತ್ತು ಅದನ್ನು ಅವರ ನೇರ ಖಾತೆಗೆ ಕಳುಹಿಸುತ್ತಿದ್ದೆವು. ಮತ್ತು ಇಂದು ಬಿಜೆಪಿ ತನ್ನನ್ನು ತಾನೇ ಹೊಗಳಿಕೊಳ್ಳುತ್ತಿರುವ ವ್ಯವಸ್ಥೆಯನ್ನು ಮೊದಲು ಜಾರಿಗೆ ತಂದದ್ದು ಉತ್ತರ ಪ್ರದೇಶ. ನಾನು ಇದನ್ನು ದಾಖಲೆಯಲ್ಲಿ ಹೇಳುತ್ತಿದ್ದೇನೆ. ಸಮಾಜವಾದಿ ಪಿಂಚಣಿ ಮತ್ತು ಕಲ್ಯಾಣ ಯೋಜನೆಗಳ ಹಣವನ್ನು ನೇರವಾಗಿ ಬ್ಯಾಂಕ್ ಖಾತೆಗಳಿಗೆ ವರ್ಗಾಯಿಸುವ ಸಮಾಜವಾದಿ ಸರ್ಕಾರವು ಉತ್ತರ ಪ್ರದೇಶದಲ್ಲಿ ವ್ಯವಸ್ಥೆಯನ್ನು ಮೊದಲು ಜಾರಿಗೆ ತಂದಿತು. ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಮಹಿಳೆಯರ ಶಿಕ್ಷಣ, ಅವರ ಆರೋಗ್ಯ ಮತ್ತು ರಕ್ಷಣೆಯ ಬಗ್ಗೆ ಬರೆದಿದ್ದೇವೆ. ನಾವು ಈಗಾಗಲೇ ಇದನ್ನು ಜಾರಿಗೆ ತಂದಿದ್ದೇವೆ. ಅವರ ರಕ್ಷಣೆಗಾಗಿ ನಾವು 1090 ಸಹಾಯವಾಣಿಯನ್ನು ಜಾರಿಗೆ ತಂದಿದ್ದೇವೆ. ದೊಡ್ಡ ಮಟ್ಟದಲ್ಲಿ ಮಹಿಳೆಯರು ಮತ್ತು ಹುಡುಗಿಯರು ಅದರಿಂದ ಸಹಾಯ ಪಡೆಯುತ್ತಿದ್ದರು. ನಮ್ಮಲ್ಲಿರುವ ಪ್ರತಿಕ್ರಿಯೆ ವ್ಯವಸ್ಥೆಯು ದೊಡ್ಡ ಪ್ರಮಾಣದಲ್ಲಿ ಕೌಟುಂಬಿಕ ಹಿಂಸೆಯನ್ನು ಎದುರಿಸುತ್ತಿರುವ ಮಹಿಳೆಯರನ್ನು ತಲುಪಲು ಸಾಧ್ಯವಾಯಿತು. ನಾವು ಸಾಮಾನ್ಯ ವ್ಯವಸ್ಥೆಗಳ ಮೂಲಕ ತಲುಪಲು ಸಾಧ್ಯವಾಗದಿದ್ದಲ್ಲಿ ಪ್ರತಿಕ್ರಿಯೆ ವ್ಯವಸ್ಥೆಯು ಅವರನ್ನು ತಲುಪಿತು. ಮತ್ತು ನಾವು ಸಮಾಜವಾದಿ ಪಿಂಚಣಿ ಮೂಲಕ ನೇರವಾಗಿ ಅವರಿಗೆ ಸಹಾಯ ಮಾಡಿದ್ದೇವೆ. ಈ ಬಾರಿಯೂ ನಮ್ಮ ಪ್ರಣಾಳಿಕೆಯಲ್ಲಿ ಬಡ ಕುಟುಂಬದ ಮಹಿಳೆಯರಿಗೆ ವಿಶೇಷ ನೆರವು ನೀಡಬೇಕು ಎಂದು ತಂದಿದ್ದೇವೆ.
ಕೆಜಿಯಿಂದ ಉನ್ನತ ಶಿಕ್ಷಣದವರೆಗೆ ಶಿಕ್ಷಣ ಸಂಪೂರ್ಣ ಉಚಿತವಾಗಿರಬೇಕು ಎಂದು ಹೇಳಿದ್ದೇವೆ. ನಾವು ರಾಜ್ಯ ಸರ್ಕಾರದಲ್ಲಿದ್ದಾಗ ಈ ಎಲ್ಲ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದೇವೆ ಮತ್ತು ಕೇಂದ್ರದಲ್ಲಿ ಸರ್ಕಾರ ರಚಿಸಲು ಅವಕಾಶ ಸಿಕ್ಕಾಗಲೆಲ್ಲ ನಾವು ಸಿದ್ಧಪಡಿಸಿದ ವಿಷನ್ ಡಾಕ್ಯುಮೆಂಟ್ನ ಆಧಾರದ ಮೇಲೆ ಅದನ್ನು ಕಾರ್ಯಗತಗೊಳಿಸುತ್ತೇವೆ.
ಕೊನೆಯ ಪ್ರಶ್ನೆ. ನೀವು ಇಟ ಮತ್ತು ಚಿಡ ಹಾಗೆ ಹೆದರುತ್ತೀರಾ? ಮತ್ತು ನೀವು ಇತರ ಬೆದರಿಕೆಗಳನ್ನು ಪಡೆಯುತ್ತೀರಾ?
ನೋಡಿ, ಬಿಜೆಪಿ ಬೇರೆಯವರೊಂದಿಗೆ ಮಾಡಿದ್ದನ್ನು ಮೊದಲು ನಮ್ಮೊಂದಿಗೆ ಮಾಡಿದರು. ನಾನು ಮುಖ್ಯಮಂತ್ರಿಗಳ ಭವನದಿಂದ ಹೊರಬಂದ ಕ್ಷಣವೇ ಅದನ್ನು ಗಂಗಾಜಲದಿಂದ ತೊಳೆದರು. ಯಾವೊಬ್ಬ ಮುಖ್ಯಮಂತ್ರಿಯೂ ತಮ್ಮ ಅಧಿಕೃತ ನಿವಾಸವನ್ನು ಗಂಗಾಜಲದಿಂದ ಸ್ವಚ್ಛಗೊಳಿಸುತ್ತಿರಲಿಲ್ಲ, ಆದರೆ ಅವರು ಅದನ್ನು ಸ್ವಚ್ಛಗೊಳಿಸಿದರು. ಇಲ್ಲಿ ಕಾಯ್ದೆ ಇತ್ತು, ಅದರ ಅಡಿಯಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಮನೆಗಳನ್ನು ಪಡೆಯುತ್ತಿದ್ದರು. ಮೊದಲ ಹಂತದಲ್ಲಿ ನೇತಾಜಿ ಮತ್ತು ನಮ್ಮ ಮನೆಯನ್ನು ಕಿತ್ತುಕೊಂಡರು. ನಮ್ಮ ಭದ್ರತೆಯನ್ನು ಕಸಿದುಕೊಂಡರು. ನಮ್ಮ ಮನೆಯೊಳಗೆ ಕಾಲಿಡಲು ಬಿಡಲಿಲ್ಲ. PIL ಸಲ್ಲಿಸಿ ನಮ್ಮ ಮನೆಯೊಳಗೆ ಹೋಟೆಲ್ ಕಟ್ಟುತ್ತಿದ್ದೇವೆ ಎಂದರು. ಆದ್ದರಿಂದ ಅವರು ಮಾಡಬಹುದಾದ ಎಲ್ಲವನ್ನೂ ಮಾಡಿದ್ದಾರೆ. CBI ಮತ್ತು ಆದಾಯ ತೆರಿಗೆಗೆ ಸಂಬಂಧಿಸಿದಂತೆ ನಮ್ಮ ಕೆಲವು ಪೇಪರ್ಗಳು ಹಾಗೆ ಉಳಿದಿರುವುದರಿಂದ ನಾನು ಕಾಂಗ್ರೆಸ್ಗೆ ಧನ್ಯವಾದ ಹೇಳುತ್ತೇನೆ. ನಮಗೆ ಯಾವುದೇ ಕಂಪನಿ ಇಲ್ಲ, ನಮಗೆ ಯಾವುದೇ ವ್ಯವಹಾರವಿಲ್ಲ, ಹಾಗಾದರೆ ಇದು ಎಲ್ಲಿಂದ ಬರುತ್ತದೆ? ಮತ್ತು ಇದು ಕೆಲವು ಸಂದರ್ಭಗಳಲ್ಲಿ ಬಂದರೂ ಸಹ ನಾವು ಅದಕ್ಕೆ ಸಿದ್ಧರಿದ್ದೇವೆ. ಪೊಲೀಸರು ಕೇಳುವ ರೀತಿಯಲ್ಲಿ ಅವರು ನಮಗೆ ಪ್ರಶ್ನೆಗಳನ್ನು ಕೇಳಬಹುದು. ಆದರೆ ಒಂದು ಪ್ರಶ್ನೆ ಇದೆ. ದೆಹಲಿಯ ಮುಖ್ಯಮಂತ್ರಿಯನ್ನು ಜೈಲಿಗೆ ಕಳುಹಿಸಬಹುದಾದರೆ ಜಾರ್ಖಂಡ್ ಮುಖ್ಯಮಂತ್ರಿಯನ್ನು ಜೈಲಿಗೆ ಕಳುಹಿಸಬಹುದು, ಆದರೆ ವ್ಯವಸ್ಥೆ ನಾಶವಾಗಬಾರದು. ವ್ಯವಸ್ಥೆಯನ್ನು ನಾಶಪಡಿಸುವವರು ಅಂತಿಮವಾಗಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ನಾಶಪಡಿಸುತ್ತಾರೆ. ಇಂದು ನಮಗೆ ತೊಂದರೆ ಕೊಡುವವರು ನಾಳೆಯೂ ನಿಮಗೆ ತೊಂದರೆ ಕೊಡಬಹುದು. ನಮಗಾಗಿ ಗುಂಡಿ ತೋಡುವವರು ನಾಳೆ ನೀವು ಬೀಳಬಹುದು. ಹಾಗಾಗಿ ಈ ಸುಳ್ಳು ಆರೋಪ ಮತ್ತು ಈ ರೀತಿಯ ಆರೋಪ ಯಾರನ್ನಾದರೂ ಮಾನಹಾನಿ ಮಾಡಲು ಮಾತ್ರ. ನಾವು ನಮ್ಮ ಮನೆಯಿಂದ ಹೊರಡುವಾಗ ನಾವು ನಮ್ಮೊಂದಿಗೆ ಏನು ತೆಗೆದುಕೊಂಡೆವು? ಲ್ಯಾಪ್ಟಾಪ್ ವಿತರಿಸಿದವರು ಗೃಹೋಪಯೋಗಿ ವಸ್ತುಗಳನ್ನು ತೆಗೆದುಕೊಂಡು ಹೋಗುತ್ತಾರ? ಮತ್ತು ನಾನು ಇಂದು ಸಂತೋಷವಾಗಿದ್ದೇನೆ, ನಾವು ಲ್ಯಾಪ್ಟಾಪ್ಗಳನ್ನು ವಿತರಿಸುತ್ತಿದ್ದೆವು. ಇಂದು ಅಮೆರಿಕದ ಅನೇಕ ನಗರಗಳಲ್ಲಿ, ಅನೇಕ ರಾಜ್ಯಗಳಲ್ಲಿ ಬಡ ಮಕ್ಕಳಿಗೆ ಲ್ಯಾಪ್ಟಾಪ್ಗಳನ್ನು ವಿತರಿಸಲಾಗುತ್ತಿದೆ. ಹಾಗಂತ ಇದು ಬಿಜೆಪಿಯವರನ್ನು ಅವಮಾನಿಸುವ, ಅವಮಾನ ಮಾಡುವ ವಿಧಾನವಾಗಿದೆ. ಏಕೆಂದರೆ ಅವರ ಬಳಿ ಎಲ್ಲಾ ಸಂಸ್ಥೆಗಳಿವೆ, ಅವರ ಬಳಿ ಟಿವಿ, ಪತ್ರಿಕೆಗಳಿವೆ. ಆದರೂ ಇದನ್ನು ನಾನು ನಿಮ್ಮ ಮುಂದೆ ಹೇಳಬಾರದು, ಆದರೆ ಕೆಲವೊಮ್ಮೆ ನಾವು ಅದನ್ನು ಪ್ರೆಸ್ ಮುಂದೆ ಹೇಳುತ್ತೇವೆ. ಇಂದಿನ ಮಾಧ್ಯಮಗಳು ಯಜಮಾನರ ಮಹಿಮೆಯನ್ನು ಹಾಡುತ್ತವೆ. ಈಗ ನಾವು ಒಂದು ಹಂತವನ್ನು ತಲುಪಿದ್ದೇವೆ, ಅಲ್ಲಿ ನಾವು ಪತ್ರಿಕಾ ಹಕ್ಕುಗಳಿಗಾಗಿ ಹೋರಾಡಬೇಕಾಗಿದೆ. ಅವರ ಸ್ವಾತಂತ್ರ್ಯವನ್ನು ಕೂಡ ನಿರ್ಬಂಧಿಸಲಾಗಿದೆ.
ತುಂಬಾ ಧನ್ಯವಾದಗಳು. ನೀವು ತುಂಬಾ ಕಾರ್ಯನಿರತರಾಗಿದ್ದೀರಿ ಎಂದು ನನಗೆ ತಿಳಿದಿದೆ.
ಧನ್ಯವಾದ, ನೀವು ಇಲ್ಲಿಗೆ ಬಂದಿದ್ದು ಚೆನ್ನಾಗಿತ್ತು. ಮತ್ತು ನೀವು ಪ್ರತಿ ಬಾರಿ ಇಲ್ಲಿಗೆ ಬರುವುದು ಒಳ್ಳೆಯದು.